ಮನೆಯಲ್ಲಿ ತುಂಬ ಕೊಬ್ಬರಿ ಇದ್ದಾಗ್ರಿ ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಈಗ ನೋಡ್ರಿ, ನಾನೊಂದು ರೆಸಿಪಿ ಹೇಳ್ಕೊಡ್ತೀನಿ. ಏನಂದರೆ ಕಾಯಿ ಗಿಣ್ಣ ಮಾಡ್ಕೊಂಡು ಊಟ ಮಾಡ್ಬೋದು ನಾವು. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಬರುತ್ತೆ ಇದು. ನೀವು 2-3 ದಿವಸ ಇಟ್ಕೊಂಡು ತಿಂದರೂ ಏನೂ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ತೋರ್ಸಾಕತ್ತೀನಿ. ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಕಾಯಿ ಗಿಣ್ಣ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ, ಕೊಬ್ಬರಿ ಭಾಳ ಇತ್ತು ಅಂದರೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾವ ಥರ ಮಾಡೋದು ಅಂತ ಹೇಳ್ಕೊಟ್ಬಿಡ್ತೀನಿ. ಇಲ್ಲಿ ನೋಡಿ, ಒಂದು ಬಾಣಲೆಲಿ ಒಂದು ಸ್ವಲ್ಪ ಅಕ್ಕಿನ ಹುರ್ಕೊಂಬಿಡಿ, ಸ್ವಲ್ಪ ಕೆಂಪಾದರೆ ಸಾಕು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಯಾಕಾದರೂ ಗಿಣ್ಣ ತಿಂದಂಗೆ ಆದಾಗೆ ಅಂದರೆ ಈ ಥರ ನೀವು ಕಾಯಿ ಗಿಣ್ಣ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಕೆಂಪಾದರೆ ಸಾಕು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬಂದುಬಿಡೋಣ. ಈ ಅಕ್ಕಿಗೆ ಕೊಬ್ಬರಿ ತೊಗೋಬೇಕು. ನೀವು ಕೊಬ್ಬರಿ ಭಾಳ ಜನ ಇದ್ದರೆ ಭಾಳ ಮಾಡಿಕೊಳ್ಳ್ರಿ, ಸ್ವಲ್ಪ ಜನ ಇದ್ದರೆ ಸ್ವಲ್ಪ ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿ, ಶುಂಠಿ ಪುಡಿ ಇಲ್ಲಾಂದರೆ ಒಣ ಶುಂಠಿ ಹಾಕ್ಕೋಬೋದು. ನೋಡಿ, ಏಲಕ್ಕಿ ಕಾಯಿ ಮತ್ತು ಒಣ ಶುಂಠಿ ಹಾಕ್ತಾಯಿದ್ದೀನಿ. ಭಾಳ ರುಚಿ ಬರ್ತದೆ ಫ್ರೆಂಡ್ಸ್ ಇದು. ನೀವು ಒಂದು ಸಲ ಟ್ರೈ ಮಾಡಿ ಬೇಕಾದ್ರೆ ನೀವೇ ಹೇಳ್ತೀರಾ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಇದನ್ನು. ನೋಡಿ, ಕೊಬ್ಬರಿ ಸ್ವಲ್ಪ ಸಣ್ಣ ಆದರೆ ಸಾಕು. ಕೊಬ್ಬರಿ ಸಣ್ಣಗೆ ಮಾಡ್ಕೋಬೇಕು ರೀ. ನೋಡಿರಿ, ಇದು ಸಣ್ಣಾಗಿಲ್ಲ ಇನ್ನು ಸ್ವಲ್ಪ. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು. ನೀವು ಹಾಲು ಏನು ತೆಗೆಯೋದಿಲ್ಲ, ನಾನು ಹಾಗೆ ಡೈರೆಕ್ಟ್ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ನೀವು ಬೆಲ್ಲ ಹಾಕಿ ಕುದಿಯೋಕೆ ಇಟ್ಬಿಟ್ರೆ ಕಾಯಿಗಿಣ್ಣ ರೆಡಿ ಆಕತ್ತೆ ನೋಡಿರಿ. ಎಷ್ಟು ಸಿಂಪಲ್ ಹೇಳ್ತೀರಾ ಫ್ರೆಂಡ್ಸ್. ನೀವು ಕಾಯಿ ಭಾಳ ಯಾವುದಾದ್ರೂ ಮನೇಲಿ ಫಂಕ್ಷನ್ ಇದ್ದಾಗೆ ಕಾಯಿ ಇತ್ತು ಅಂದರೆ ಈ ಥರ ನೀವು ಮಾಡ್ಕೊಂಡು ಕಾಯಿಗಿಣ್ಣ ಊಟ ಮಾಡ್ಬೋದು. ತುಂಬ ರುಚಿ ಕೊಡುತ್ತೆ ನೋಡಿ. ನೋಡಿ, ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕುದಿಸ್ಕೋಬೇಕು. ಬೆಲ್ಲ ಎಲ್ಲ ಕರಗಿದ ಮೇಲೆ ತುಂಬ ಚೆನ್ನಾಗಾಗುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಪ್ಲೀಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿದ್ರೆ ನಮಗೂ ಖುಷಿ ಆಗುತ್ತೆ. ನಾವು ಇನ್ನೂ ಬೇರೆ ಬೇರೆ ರೆಸಿಪಿ ವಿಡಿಯೋ ಹಾಕೋಕ್ಕೆ ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ನೋಡಿ, ಈ ಥರ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ನೀವು ಕುದಿಯೋಕೆ ಇಟ್ಬಿಟ್ರೆ ಒಂದು 20 ನಿಮಿಷನಾದರೂ ಬೇಯಕ್ಕೆ ಇಟ್ಬಿಡಿ. ಕೊಬ್ಬರಿ ಎಲ್ಲ ಬೇಯಬೇಕಲ್ಲ, ಅದಕ್ಕೆ ನಾನು ಯಾವ ರವನೂ ಹಾಕಿಲ್ಲ, ಏನಿಲ್ಲ, ಅಕ್ಕಿ ಅಷ್ಟೇ ಹಾಕಿರೋದು ನೋಡಿರಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರಾ, ನೀವೇ ನನಗೆ ಹೇಳ್ತೀರಿ ಹೌದ್ರಿ ಅಕ್ಕ ಅಂಥೇಳಿ. ಮತ್ತು ಇನ್ಯಾಕೆ ತಡ, ಒಂದು ಸಲ ಬೇಗ ಕಾಯಿಗಿಣ್ಣ ಮಾಡ್ಕೊಂಡು ತಿಂದ್ಬಿಡ್ರಿ. ತುಂಬ ಸಿಂಪಲ್ಲಾಗಿ ಕಾಯಿಗಿಣ್ಣ ಮಾಡೋದು ಯಾವ ಥರ ಅಂತ ಹೇಳಿಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್, ಲೈಕ್ ಕೊಡಿ. ನೋಡಿ, ಬೇಗ ಕಾಯಿಗಿಣ್ಣ ಮಾಡಿಕೊಂಡು ಊಟ ಮಾಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಸಿಂಪಲ್ಲಾಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. Banashankari.all-in-one channel ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಬೇರೆ ರೆಸಿಪಿಯೊಂದಿಗೆ ನಿಮಗೆ ನಾನು ಸಿಗ್ತೀನಿ ರೀ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ. ನೋಡಿ, ಇವಾಗ ರೆಡಿ ಆಗೈತಿ.
ಗಿಣ್ಣ. ಕಾಯಿ ಗಿಣ್ಣ ಅಂದರೆ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದಲ್ವಾ ಫ್ರೆಂಡ್ಸ್. ನೋಡಿ, ಮನೇಲಿ ಕೊಬ್ಬರಿ ಜಾಸ್ತಿ ಇದ್ದಾಗ ಟೆನ್ಷನ್ ಮಾಡ್ಕೋಬೇಡಿ. ಈ ಥರ ಕೊಬ್ಬರಿ ತುರಿದ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಆರಾಮಾಗಿ ಕಾಯಿ ಗಿಣ್ಣ ಮಾಡಿಕೊಂಡು ಊಟ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಆ Banashankari ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ನಾನು ಕೇಳ್ಕೊತೀನಿ.